ಹಲೋ ಡಿಯರ್ ಫ್ರೆಂಡ್ಸ್, ನೀವೆಲ್ಲರೂ ಕೂಡ ಮುದ್ರೆಗಳ ಬಗ್ಗೆ ಕೇಳಿರ್ತೀರ, ಮುದ್ರಾ ಪ್ರಾಕ್ಟೀಸಸ್ ಬಗ್ಗೆ ಕೇಳಿರ್ತೀರ. ಡೈಲಿ ನಾವು ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಸೊ ತುಂಬ ಮುದ್ರೆಗಳಿವೆ. ಸೊ ಈ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಮ ದೇಹ, ನಮ್ಮ ಸೋಲ್, ನಮ್ಮ ಮನಸ್ಸಿನ ಮೇಲೆ ತುಂಬ ಪಾಸಿಟಿವ್ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಅಂತಹ ಮುದ್ರೆಗಳಲ್ಲಿ ಒಂದು ಮುದ್ರೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದು ಹೇಗೆ, ಆ ಮುದ್ರೆ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಾಗ್ಲಿ ಮನಸ್ಸಿನಲ್ಲಾಗ್ಲಿ ಏನು ಬದಲಾವಣೆ ಆಗುತ್ತೆ, ನಮಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಸೊ ಆ ವಿಶೇಷವಾದ ಮುದ್ರೆಯ ಬಗ್ಗೆ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹೆಸರು Sanjana. I am a healer, mindset coach. ನಿಮ್ಮೆಲ್ಲರಿಗೂ Believe Achieve T V Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. ಇವತ್ತು ನಾನು ನಿಮಗೆ ಗಣೇಶ ಮುದ್ರೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಗಣೇಶ ಗಣೇಶ ದೇವರನ್ನ ವಿಘ್ನ ನಿವಾರಕ ಅಂತ ಹೇಳ್ತಾರೆ ಅಲ್ವಾ? ಸೊ ಆಬ್ಸ್ಟೇಕಲ್ಸ್ನೆಲ್ಲ ರಿಮೂವ್ ಮಾಡಿ ನಮ್ಮ ಪಾತ್ ಏನಿದೆ, ನಮ್ಮ ಲೈಫ್ನ ದಾರಿಯನ್ನ ತುಂಬ ಈಸಿಯಾಗಿ, ಸರಳವಾಗಿ, ಸ್ಮೂತ್ ಆ್ಯಂಡ್ ಸ್ವಿಫ್ಟ್ ಆಗಿ ನಡೆಸುವಂತಹ ಜವಾಬ್ದಾರಿಯನ್ನ ಗಣಪತಿಗೆ ಹೊರಿಸಿರ್ತಾರೆ. ಸೊ ವಿಘ್ನ ನಿವಾರಕ ಆಗಿರ್ತಾನೆ ಗಣಪತಿ. ಸೇಮ್ ವೇ ಈ ಗಣೇಶ ಮುದ್ರೆ ಏನಿದೆ, ಇದು ನಮ್ಮ ಬಾಡಿಯಲ್ಲೇ ಇರುವಂತಹ ಆಬ್ಸ್ಟ್ಯಾಕಲ್ಸ್ ಇರಲಿ, ನಾವು ಆರೋಗ್ಯವಾಗಿ ಇರ್ಲಿಕ್ಕೆ ತಡಿತಾ ಇರುವಂತಹ ಆಬ್ಸ್ಟ್ಯಾಕಲ್ಸ್ ಇರಲಿ, ಅಡೆತಡೆಗಳಿರ್ಲಿ, ಅಥವಾ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಆಬ್ಸ್ಟ್ಯಾಕಲ್ಸ್, ನಾವು ಖುಷಿಯಾಗಿ ಇರ್ಲಿಕ್ಕೆ ಬಿಡದೆ ಇರುವಂತಹ ನಮ್ಮ ಮೈಂಡ್ಸೆಟ್ ಅಲ್ಲಿ ಇರುವಂತಹ ನೆಗೆಟಿವಿಟಿ ಇರಲಿ, ನೆಗೆಟಿವ್ ಫೀಲಿಂಗ್ಸ್ ಇರಲಿ, ಥಾಟ್ಸ್ ಇರಲಿ, ಅದನ್ನೆಲ್ಲ ರಿಮೂವ್ ಮಾಡ್ತಾ ಹೋಗುತ್ತೆ. ಪೀಸ್ ಆಫ್ ಮೈಂಡ್ ಸಿಗುತ್ತೆ, ಜೊತೆಗೆ ಆರೋಗ್ಯ ಕೂಡ ಇಂಪ್ರೂವ್ ಆಗುತ್ತೆ. ಇದರ ಬೆನಿಫಿಟ್ಸ್ ಏನು ಅಂತ ತಿಳಿದುಕೊಳ್ಳೋಣ. ಸೊ ಬೆನಿಫಿಟ್ಸ್ ಗೊತ್ತಾದ್ಮೇಲೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಇನ್ನೂ ಕೂಡ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಸೊ ಮೊದಲನೇದಾಗಿ ಗಣೇಶ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಿಮ್ಮಲ್ಲಿ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗ್ತಾ ಹೋಗುತ್ತೆ. ಈ ಅನ್ನೆಸೆಸರಿ ವಿಷಯಕ್ಕೆ ಸ್ಟ್ರೆಸ್ ತಗೊಳ್ಳೋದಾಗಿರ್ಬೋದು, ಅಥವಾ ಸ್ಟ್ರೆಸ್ ತಗೊಂಡಾದ್ಮೇಲೆ ಬಾಡಿನೂ ತಡ್ಕೊಳ್ಳಲ್ಲ, ಮನ್ಸ್ ಕೂಡ ತಡ್ಕೊಳ್ಳಲ್ಲ, ಆ್ಯಂಡ್ ಆ ಸ್ಟ್ರೆಸ್ ಇಂದ ಹೊರಗಡೆ ಬರೋದು ಹೇಗೆ ಅಂತಾನೆ ಗೊತ್ತಾಗ್ತಾ ಇರಲ್ಲ. ಸೊ ಈ ಗಣೇಶ ಮುದ್ರೆಯನ್ನ ನಿಯಮಿತವಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಿಮ್ಮಲ್ಲಿ ಸ್ಟ್ರೆಸ್ ತಗೊಳ್ಳುವಂತಹ ಅನ್ನೆಸೆಸರಿ ಹ್ಯಾಬಿಟ್ ಇತ್ತಲ್ಲ, ಅದೆಲ್ಲವೂ ಕಮ್ಮಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಆಲ್ಸೋ ಸ್ಟ್ರೆಸ್ನ ಮ್ಯಾನೇಜ್ ಮಾಡುವಂತಹ ಸ್ಕಿಲ್ ನಿಮ್ಮಲ್ಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಜೊತೆಗೆ ಎರಡನೇದಾಗಿ ಗಣೇಶ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದಂಗೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿ ಇಮೋಷನಲ್ ಸ್ಟೆಬಿಲಿಟಿ ಜಾಸ್ತಿ ಆಗುತ್ತೆ. ಜೊತೆಗೆ ಗಣೇಶ ಮುದ್ರೆ ಅನ್ನೋದು ನಿಮ್ಮ ಹಾರ್ಟ್ ಚಕ್ರಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಹಾರ್ಟ್ ಚಕ್ರದಲ್ಲಿ ಏನೇ ಇಂಬ್ಯಾಲೆನ್ಸ್ ಇರಲಿ, ಬ್ಲಾಕೇಜಸ್ ಇರಲಿ, ಅದೆಲ್ಲವೂ ಕೂಡ ರಿಮೂವ್ ಮಾಡುವಂತಹ ಕೆಲಸವನ್ನ ಗಣೇಶ ಮುದ್ರೆ ಮಾಡುತ್ತೆ.
ಸೊ ಹಾರ್ಟ್ ಚಕ್ರದಲ್ಲಿ ಇಂಬ್ಯಾಲೆನ್ಸ್ ಇದ್ದಾಗ ನಾವು ಈಸಿಲಿ ಬೇರೆಯವರೊಟ್ಟಿಗೆ ಬೆರೀಲಿಕ್ಕೆ ಸಾಧ್ಯ ಆಗಲ್ಲ, ಆ ಕನೆಕ್ಷನ್ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಎಲ್ಲೋ ಒಂದ್ ಕಡೆ ಎಲ್ಲರ ಜೊತೆಗಿದ್ರೂ ಕೂಡ ಒಂಟಿತನ ಕಾಡುತ್ತೆ. ಸೊ ಈ ಹಾರ್ಟ್ ಚಕ್ರದ ಇಂಬ್ಯಾಲೆನ್ಸ್ ಅನ್ನ ತೆಗೆಯುವಂತಹ ಕೆಲಸ ಗಣೇಶ ಮುದ್ರೆ ಮಾಡುತ್ತೆ. ಹಾಗಾದ್ರೆ ಗಣೇಶ ಮುದ್ರೆ ಅಂದ್ರೆ ಏನು ಅಂತ ಗೊತ್ತಾಯ್ತು ನಮ್ಗೆ, ಅದರ ಬೆನಿಫಿಟ್ಸ್ ಕೂಡ ಗೊತ್ತಾಯ್ತು. ಈಗ ಗಣೇಶ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವೆಲ್ಲರೂ ಒಟ್ಟಿಗೆ ಈಗ ಗಣೇಶ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋಣ. ಸೊ ನಿಮ್ಮ ಬಲಗೈಯನ್ನ ಈ ತರ ಹೀಗೆ ಹಿಡ್ಕೊಳ್ಳಿ, ನಿಮ್ಮ ಎಡಗೈಯನ್ನ ಹೀಗೆ, ಈ ಎರಡು ಕೈ ಬೆರಳನ್ನ ಸೊ ಈ ತರ ಲಾಕ್ ಮಾಡಿ. ಸೊ ನಿಮ್ಮ ಹೆಬ್ಬೆರಳನ್ನ ಹೀಗೆ ಸೇರಿಸಿ ಅದನ್ನ ನಿಮ್ಮ ಹಾರ್ಟ್ ಚಕ್ರದ ಮುಂದೆ ಅಥವಾ ನಿಮ್ಮ ಹಾರ್ಟ್ ಮುಂದೆ ಹೀಗೆ ಹಿಡಿದುಕೊಳ್ಳೋದು. ಸೊ ಸ್ಲೋ ಆಗಿ breathe in and slowly breathe out. One more time, breathe in, slowly breathe out. Breathe in and breathe out. Just imagine ಪಾಸಿಟಿವಿಟಿಯನ್ನು ನೀವು ಬ್ರೀದ್ ಇನ್ ಮಾಡ್ತಾ ಇದ್ದೀರಾ ಅಂತ. ಸ್ಲೋಲಿ ಬ್ರೀದ್ ಇನ್ ಆ್ಯಂಡ್ ಎಲ್ಲ ನೆಗೆಟಿವಿಟಿ ನಿಮ್ಮ ದೇಹದಿಂದ ಹೊರಗೆ ಹೋಗ್ತಾ ಇದೆ. Breathe out. Positive ಎನರ್ಜಿಯನ್ನು ಇನ್ಹೇಲ್ ಮಾಡ್ತಾ ಇದ್ದೀರಾ. Just breathe in slowly and ನಿಮ್ಮಲ್ಲಿರುವಂಥ ಎಲ್ಲ ನೆಗೆಟಿವ್ ಎಮೋಷನ್ಸ್ ಹೊರಗೆ ಹೋಗ್ತಾ ಇದೆ. Breathe out. Okay, relax. So ಈ ಗಣೇಶ ಮುದ್ರೆ ಪ್ರಾಕ್ಟೀಸ್ ಮಾಡಾದ್ಮೇಲೆ ನಿಮ್ಗೆ ಏನು ಅನಿಸ್ತಾ ಇದೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಇದನ್ನು ಎಷ್ಟು ಸಲ ಮಾಡಬೇಕು ಅಂತ ಅಂದರೆ ಒಂದು ಆರು ಸಲ ಮಾಡಿದರೆ ಸಾಕು. ದಿನದಲ್ಲಿ ಒಂದು ಆರು ಸಲ ಮಾಡಿದರೆ ಸಾಕು, ಪದೇ ಪದೇ ಮಾಡಬೇಕಂತನೂ ಇಲ್ಲ. ಆ್ಯಂಡ್ ಆಲ್ಸೋ ನೀವು ಇದನ್ನು ಹೀಗೆ ಹಿಡ್ಕೊಂಡಿರ್ಬೇಕಾದ್ರೆ ತುಂಬ ಟೈಟಾಗಿ ಹಿಡ್ಕೊಳ್ಬೇಕಂತನೂ ಇಲ್ಲ, ತುಂಬ ಸ್ಟಿಫಾಗಿ ಹಿಡ್ಕೊಳ್ಬೇಕಂತನೂ ಇಲ್ಲ. And breathe in breathe out ಮಾಡಬೇಕಾದ್ರೆ ಫಾಸ್ಟ್ ಫಾಸ್ಟಾಗಿ ಮಾಡಬೇಡಿ. ಮೇ ಬಿ because video ಅನ್ನೋದ್ರಿಂದ ನಾನು ಸ್ವಲ್ಪ ಫಾಸ್ಟಾಗಿ ಮಾಡಿರ್ಬೋದು, ಬಟ್ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಸ್ಲೋ ಆಗಿ ಬ್ರೀದ್ ಇನ್ ಬ್ರೀದ್ ಔಟ್, ಆ ಬ್ರೀದ್ ಇನ್ ಬ್ರೀದ್ ಔಟನ್ನು ಕೂಡ ಅನುಭವಿಸಿ ಮಾಡಿ. ಜೊತೆಗೆ ಜಸ್ಟ್ ಇಮ್ಯಾಜಿನ್ ಪಾಸಿಟಿವಿಟಿಯನ್ನು ನೀವು ಇನ್ಹೇಲ್ ಮಾಡ್ತಾ ಇದ್ದೀರಾ ಅಥವಾ ಒಂದು ಪಾಸಿಟಿವ್ ಗಾಳಿ ಏನಿದೆ, ಸೊ ತಂಪಾದ ಗಾಳಿ ಬೀಸ್ತಾ ಇದೆ, ಆ ಪಾಸಿಟಿವಿಟಿಯನ್ನು ನೀವು ಇನ್ಹೇಲ್ ಮಾಡ್ತಾ ಇದ್ದೀರಾ ಆ್ಯಂಡ್ ಎಲ್ಲ ನೆಗೆಟಿವಿಟಿಯನ್ನು ಎಕ್ಸೇಲ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಇಮ್ಯಾಜಿನ್ ಮಾಡ್ತಾ ಇರಿ. ಸಿಕ್ಸ್ ಟೈಮ್ಸ್ ಮಾಡಿದರೆ ಸಾಕು. ಆ್ಯಂಡ್ ನಿಯಮಿತವಾಗಿ ಮಾಡ್ತಾ ಹೋಗಿ, ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಿ, ನಿಮ್ಮ ಲೈಫ್ನಲ್ಲಿ ಎಷ್ಟು ಒಳ್ಳೆ ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಿಮ್ಮಲ್ಲಿ ಕ್ಲಾರಿಟಿ ಬರುತ್ತೆ, ಮೆಂಟಲ್ ಸ್ಟ್ರೆಂತ್ ಬರುತ್ತೆ ಆ್ಯಂಡ್ ಬ್ರೈನ್ ಆರೋಗ್ಯಕ್ಕೂ ಕೂಡ ಗಣೇಶ ಮುದ್ರೆ ಬಹಳ ಒಳ್ಳೆಯದು. ಸೊ ಖಂಡಿತ ಪ್ರಾಕ್ಟೀಸ್ ಮಾಡಿ, but be easy on yourself ಅಷ್ಟು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you so much.